ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಪಂಡಿತ ಪುಟ್ಟರಾಜಪ್ಪನವರು ಬಹಳಷ್ಟು ಮಾರ್ಮಿಕವಾದಂತಹ ವಚನಗಳನ್ನು ಬರೆದು ಹೋಗಿದ್ದಾರೆ. ಇಂತಹ ಸಂದರ್ಭದೊಳಗೆ ಆ ಅದ್ವೈತವನ್ನು ಸಾರ್ತಕ್ಕಂತಹ ಒಂದು ಅತ್ಯಂತ ಮಹತ್ವಪೂರ್ಣವಾದ ವಚನವನ್ನು ಬರೆದಿದ್ದಾರೆ. ಗಂಡನೇ ತಾನೆಂಬ ಭಾವವುಳ್ಳ ಹೆಂಡತಿಗೆ ಸಂಸಾರದ ಸುಖವೆಂತೂ ದೊರೆಯುವುದು. ನಾನ ಗಂಡದನಿ, ನನ್ನನ್ನು ಮದುವೆ ಮಾಡಿಕೊಂಡಂಥ ಗಂಡ ಅವ ನನಗೆ ಹೆಂಡತಿಯಾಗಬೇಕು ಅಂತಕ್ಕಂಥ ಭಾವನೆಯನ್ನಿಟ್ಟುಕೊಂಡಿರ್ತಕ್ಕಂಥ ಹೆಣ್ಣು ಮಗಳಿಗೆ ಆ ಸಂಸಾರದ ಸುಖ ಹೆಂಗೆ ಸಿಗತೈತಿ, ಹೆಂಗೆ ಸಿಗಬೇಕು ಅಂಥೇಳಿ ಇಲ್ಲೇ ಪುಟ್ಟರಾಜಪ್ಪನವರು ಬರೀತಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ, ಮೊದಲಿಗೆ ನಾನಿದ್ದಿದ್ದು ಹೆಣ್ಣು, ಆದ್ರೆ ಭಾವದೊಳಗೆ ಏನೈತಪ್ಪ ಅಂದ್ರೆ ಗಂಡು ಅಂತಕ್ಕಂಥ ಭೇದದ ಕಲ್ಪನೆ ಐತಿ. ಎಲ್ಲಿ ಭೇದ ಇರ್ತತಲ್ಲ ಅಲ್ಲಿ ಭಗವಂತ ಏನು ಮಾಡೋದಿಲ್ಲ ಅಂದ್ರೆ ಭಗವಂತನ ಕರುಣೆ ಆಗೋದಿಲ್ಲ ಅಂಥೇಳಿ ಶಾಸ್ತ್ರಗಳು ಸಾರಿ ಸಾರಿ ಹೇಳ್ತಾ ಇರ್ತಾವ. ಅದಕ್ಕೆ ಭೇದ ಇಲ್ಲದ ಅಖಂಡ ರೂಪನಾಗಿರ್ತಕ್ಕಂಥ ಪರಮಾತ್ಮನನ್ನ ನಾವು ಸ್ಮರಣೆ ಮಾಡಿದಾಗ ಮಾತ್ರ, ಅಖಂಡ ರೂಪನಾಗಿ ಅಭೇದ ರೂಪನಾಗಿರ್ತಕ್ಕಂಥ ಪರಮಾತ್ಮನ ಒಂದು ಧ್ಯಾನವನ್ನು ಮಾಡಿದಾಗ ಮಾತ್ರ ನಮ್ಗೆ ಒಳ್ಳೆಯದಾಗ್ತತಿ ಅಂತಕ್ಕಂಥದ್ದು. ಅದಕ್ಕೆ ಗಂಡನೇ ತಾನೆಂಬ ಭಾವವುಳ್ಳ ಹೆಂಡತಿಗೆ ಸಂಸಾರದ ಸುಖವೆಂತೂ ದೊರೆಯುವುದು ಅಂಥೇಳಿ ಬರೆದ್ರು. ಇನ್ನ ಹೆಂಡತಿಯೇ ತಾನೆಂಬ ಗಂಡನಿಗಾದರೂ ಭೋಗ ಸುಖವೆಂತೂ ದೊರೆಯುವುದು. ಹೆಂಡತಿನ ನಾನದನಿ, ನಾನಿರುವುದು ಗಂಡದನಿ ಕರೆವು, ಆದ್ರ ನನ್ನ ಒಂದು ಭಾವದೊಳಗ ಯಾವ ಒಂದು ಭಾವನೆ ಐತೆ ಅಂದ್ರ ನಾನ ಹೆಣ್ಣಾಗಿ ಬಿಟ್ಟೇನಿ, ನಾನ ಹೆಂಡತಿಯಾಗಿ ಬಿಟ್ಟೇನಿ ಅಂತಕ್ಕಂಥ ಭಾವವನ್ನ ಹೊಂದಿರತಕ್ಕಂಥ ಗಂಡಿಗೆ ಆ ಭೋಗ ಮಾಡಿರ್ತಕ್ಕಂಥ ಸುಖ ಹೆಂಗೆ ಸಿಗತತಿಪ್ಪ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರ. ಇದರ ತಾತ್ಪರ್ಯ ಏನು ಅಂತಂದ್ರ, ನಾವು ಗಂಡಾಗಲಿ ಹೆಣ್ಣಾಗ್ಲಿ ನಾವು ಯಾವ ಒಂದು ಸ್ಥಿತಿಯೊಳಗದೇವಲ್ಲ ಅದ ಸ್ಥಿತಿಯೊಳಗ ಭೇದವನ್ನ ಮಾಡದ ರೀತಿಯೊಳಗ ಆ ಗುರುವಿನ ಆ ಪರಮಾತ್ಮನ ಒಂದು ನಾಮಸ್ಮರಣೆಯನ್ನ ಮಾಡಿದ್ರ ನಮ್ಮ ಜೀವನದೊಳಗ ಒಳ್ಳೆಯದಾಗ್ತತಿ ಅಂತಕ್ಕಂಥದ್ದು. ಅದಕ್ಕ ಹೆಂಡತಿ ಗಂಡನಾಗಿದ್ದಕ್ಕ ಸಂಸಾರದ ಸುಖ ಸಿಗ್ಲಿಲ್ಲ, ಹೆಂಡತಿಯೇ ತಾನೆಂಬ ಒಂದು ಗಂಡನಿಗೆ ಭಾವನೆ ಬಂದಿದ್ದಕ್ಕ ಅವನಿಗೆ ಭೋಗ ಮಾಡಿತಕ್ಕಂಥ ಸುಖ ಇಬ್ಬರೂ ಸಿಗಲಿಲ್ಲ. ಹೆಂಡ ಗಂಡನಿಗೆ ಹೆಂಡತಿಗೆ ಸಂಸಾರ ಸುಖ ಸಿಗಲಿಲ್ಲ, ಗಂಡನಿಗೆ ಭೋಗದ ಸುಖ ಸಿಗಲಿಲ್ಲ. ಈ ಭೋಗ ಮತ್ತು ಸಂಸಾರದ ಸುಖ ಇಲ್ಲದಂಗ ಮಕ್ಕಳ ಹೆಂಗ ಹುಟ್ಟತಾವ, ಮಕ್ಕಳ ಸುಖ ಎಂತೂ ಇಂತಹ ದಂಪತಿಗಳಿಗೆ ದೊರಿತೈತಿ ಅಂತಕ್ಕಂಥದ್ದು. ಲಿಂಗಾಂಗಗಳ ಹೊಂದಿಕೆ ಇಲ್ಲದೆ ಅನುಭಾವದ ಸುಖವಿಲ್ಲ, ಅದಿಲ್ಲದಿರೇ ಸಮರಸ ಸುಖವಿಲ್ಲವಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಹೇಳಿ. ಅಂದ್ರ ಇಲ್ಲಿ ಗಂಡ ಯಾರು ಅಂತಂದ್ರ ಆ ಲಿಂಗದೇವನೇ ಪರಮಾತ್ಮನ ಸ್ವರೂಪದೊಳಗಿರ್ತಕ್ಕಂಥ ಆ ಪರಮಾತ್ಮ ಗಂಡದಾನ.
ಅವನಿಗೆ ನಾವು ಹೆಂಡತಿಯಾಗಿ ನಡೆದುಕೊಳ್ಳಬೇಕು ಅಂತಂತಂದ್ರೆ ಈ ದೇಹ ಅನ್ನೋದು, ಈ ನಮ್ಮ ದೇಹ ಅಂತಕ್ಕಂಥದ್ದನ್ನ ನಾವು ಹೆಂಡತಿಯಾಗಿ ಮಾಡಿಕೊಂಡು ಪರಮಾತ್ಮ ಅಂತಕ್ಕಂಥ ಚೈತನ್ಯ ರೂಪಕವಾಗಿರ್ತಕ್ಕಂಥ ಆ ಒಂದು ಲಿಂಗವನ್ನ ಗಂಡು ಅಂತ ಹೇಳಿ ಭಾವನಾ ಮಾಡಿಕೊಂಡು ಆ ಗಂಡು ಹೆಣ್ಣಿನ ಒಂದು ಲಿಂಗಾಂಗ ಸಾಮರಸ್ಯ, ಲಿಂಗ ಮತ್ತು ಈ ದೇಹ ಅಂಗ ಇವೆರಡೂ ಸಾಮರಸ್ಯಗಳು ಒಂದು ಆದಾಗ ಮಾತ್ರ ಭಕ್ತಿ ಸದ್ಭಾವ ಅಂತಕ್ಕಂಥ ಮಕ್ಕಳ ಜನನ ಆಗ್ತತಿ ಅಂತಕ್ಕಂಥದ್ದನ್ನ ಪುಟ್ಟರಾಜ ಅಪ್ಪನವರು ಅದ್ವೈತವನ್ನು ಸಾರುವುದರ ಒಂದು ನಿಟ್ಟಿನೊಳಗ ಈ ಒಂದು ವಚನವನ್ನ ಬಹಳ ಸುಂದರವಾಗಿ ಬರೆದಿದ್ದಾರೆ. ಎಲ್ಲಿ ಆ ಗಂಡಿನ ರೂಪದೊಳಗಿರ್ತಕ್ಕಂಥ ಜಗಕ್ಕಲ್ಲಿಯೂ ಜಗಕ್ಕೆಲ್ಲವಕ್ಕೂ ಸಹಿತ ಗಂಡನಾಗಿರ್ತಕ್ಕಂಥ ಪರಮಾತ್ಮ ಲಿಂಗ ರೂಪದೊಳಗ ಗಂಡಿನ ರೂಪದೊಳಗಿರ್ತಕ್ಕಂಥವ, ನಾವೆಲ್ಲರೂ ಸಹಿತ ನಾವು ಹುಟ್ಟುತ್ತಾ ಗಂಡು ಮಕ್ಕಳಾಗಿ ಹುಟ್ಟಿದರೂ ಸಹಿತ ಪರಮಾತ್ಮನ ಎದುರಿಗೆ ನಾವು ಹೆಣ್ಣಿನ ರೂಪದೊಳಗಿರ್ತೇವೆ. ಅದಕ್ಕಾಗಿ ಲಿಂಗಾಂಗ ಸಾಮರಸ್ಯ ಕೂಡಿದಾಗ ಮಾತ್ರ ಭಕ್ತಿ, ಜ್ಞಾನ, ವೈರಾಗ್ಯ, ಸದ್ಭಾವ ಅಂತಕ್ಕಂಥ ಮಕ್ಕಳು ಜನನಾಗ್ತತಿ. ಎಲ್ಲಿಯ ತನಕ ಈ ಭಕ್ತಿ, ಜ್ಞಾನ, ವೈರಾಗ್ಯ, ಸದ್ಭಾವ ಅಂತಕ್ಕಂಥ ಮಕ್ಕಳು ಜನನ ಆಗುವುದಿಲ್ಲವೋ ಅಲ್ಲಿ ತನಕ ನಮ್ಮೆಲ್ಲ ನಮ್ಮ ಮನಸ್ಸಿನೊಳಗ ಆ ಭಗವಂತನ ಬಗ್ಗೆ ಇರ್ತಕ್ಕಂಥ ಸಮರಸ ಭಾವನೆ, ಸಮರಸ ಭಾವನೆ ಅಂತಂದ್ರ ಆ ಒಂದು ಸಮಾನವಾದಂತಹ ಸಿಟ್ಟು ಬಂದಾಗಲಿ ಸಂತೋಷ ಆದಾಗಲಿ ಎಲ್ಲ ಒಂದು ಪರಿಸ್ಥಿತಿಗಳಲ್ಲಿಯೂ ಸಹಿತ ಚಿತ್ತವನ್ನ ಸಮಾಧಾನ ಮಾಡ್ತಕ್ಕಂಥ ಶಕ್ತಿ ಬರುವುದಿಲ್ಲ ಅಂತಕ್ಕಂಥದ್ದು. ಆದ್ದರಿಂದ ಸಮರಸ ಸುಖ ನಮಗ ಸಿಕ್ತಪ್ಪ ಅಂತಂದ್ರ ಪರಮಾತ್ಮ ನಮಗ ಬೇಗನೆ ಒಲದಾನ ಒಲಿತನ ಅಂತಕ್ಕಂಥ ಒಂದು ಮುನ್ಸೂಚನೆ ಬರ್ತದೆ. ಅದಕ್ಕ ಪರಮಾತ್ಮ ಒಲಿಬೇಕು ಅಂತಂದ್ರ ನಾವು ಏನ್ ಮಾಡ್ಬೇಕಂದ್ರ ಅಖಂಡತ್ವವನ್ನ ಸ್ಥಾಪನೆ ಮಾಡ್ಕೋಬೇಕು. ಅಲ್ಲಿ ಎಲ್ಲಿಯೂ ಸಹಿತ ಭೇದವನ್ನ ನಾವು ಮಾಡ್ಕೊಳ್ದಂಗ ನಾವು ಜೀವನವನ್ನ ನಡೆಸಿದ್ದ ನಿಜ ಇದ್ರ ನಮಗ್ ಒಳ್ಳೆಯದಾಗ್ತತಿ ಅಂತ. ಅದಕ್ಕ ಸಮರಸ ಸುಖವಿಲ್ಲದೆ ಗುರುಕುಮಾರ ಪಂಚಾಕ್ಷರೇಶ್ವರನ ಕರುಣೆ ಆಗದಯ್ಯ ಅಂತ ಹೇಳಿ ಬರೀತಾರ. ಅದಕ್ಕಾಗಿ ನಾವು ಜೀವನದೊಳಗ ಸಮರ್ಥ ಸದ್ಗುರುವಿನ ಪಾದ ಸೇವೆಯನ್ನ ಮಾಡ್ತಾ ನುಡಿಗಳನ್ನ ಕೇಳ್ತಾ ಆ ಲಿಂಗಾಂಗ ಸಾಮರಸ್ಯವನ್ನ ಸ್ಥಾಪನೆ ಮಾಡಿಕೊಂಡು ಆ ಅಖಂಡವಾಗಿರ್ತಕ್ಕಂಥ ಅಭೇದ ರೂಪಕನಾಗಿರ್ತಕ್ಕಂಥ ಪರಮಾತ್ಮನನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.